ನರಸಿಂಹರಾಜು ಬಳ್ಳಾಪುರ.
ಇಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರಲ್ಲಪ್ಪ.
ನೋಡ, ನೀನ್ ಇವಾಗ ಹೇಳಿದ್ರಿ ಬಸ್ ಅಲ್ಲಾರೆ ಬರ್ತಾ ಇದ್ದೀವಿ, ಇವಾಗ ಟ್ರಾಕ್ಟರ್ಗೆ ಬಂತು, ಅದಕ್ಕೆ ಸಿಕ್ಬಿಡ್ತೀನಿ ನಾನು. ಏನ್ ಹೇಳಿದ್ರು ನೀನು? ಹಲೋ, ಕೇಳ್ರಿ.
ಹಾ, ಎಲ್ಲಿದ್ದೀರಾ?
ಅಯ್ಯೋ ಆಯ್ತು. ಹಲೋ,
ಎಲ್ಲಿದ್ದೀರಾ?
ಈ ಮಂತೆಲ್ಲ ಇದ್ದೀನಿ.
ಯಾರ್ ಬಂತವ?
ನಮ್ಮಂತೇವ.
ಯಾಕೆ?
ಯಾರು ನಮ್ಮವರು, ನಮ್ಮ ಮಗಾರು ಬಂದಿದ್ರು, ಮಾತಾಡ್ತಾ ಇದ್ವಿ.
ಹಾ.
ನೀವ್ ಯಾರು? ಯಾಕಲ್ಲ ತೂ ಹೇಳ ನಿಮ್ಮ ಮಗನ್ ಏನ್ ಹೇಳು, ಯಾರು ಹೇಳು?
ನನ್ ಯಾಕೆ ಇಷ್ಟೊಂದು ಅಯ್ಯ ಅನ್ಸ್ತಿದೀಯ?
ಆ ಇನ್ನ ಈಗ ಶಿವ ಅಂತ ಮಗ ತೊಳ್ಕೊಂಡ್ ಬಂದ್ ನಿಂತಿದ್ದೀನಿ ಕಳ್ಳ ತೂಸು. ನಿಮ್ಮ ಈಗ ಬಂದ್ ನಿಂತ ಮಗ ತೊಳ್ಕೊಂಡು ದೇವ್ರಿಗೆ ಕೈ ಮುಗ್ದು.
ನನ್ ಯಾಕೆ ಇಷ್ಟೊಂದು ಅಯ್ಯ ಅನ್ಸ್ತಿದ್ಯಾ?
ಯಾರು ನೀನು?
ಆ?
ಯಾರು? ಅಯ್ಯ, ನಿಮ್ಮ ಮಗನ್ ಮಾತಾಡೋದ್ ಬಿಟ್ಟು ಹೇಳು. ನಿಮ್ ತಾಯಿನ ಯಾಕೆ ರಾತ್ರಿಯಿಂದ ಮಾತ್ರ ನುಂಗಿ ನುಂಗಿ ಸಾಕಾಗೈತ್ ನನ್ಗೆ. ನಿಮ್ಮ
ನೀನ್ ಎಲ್ಲಿದೀಯ?
ಅಯ್ಯೋ, ಇವ್ರು ಮನೆಗೆ ಇದ್ದೀನಿ ಇಲ್ಲಿ. ಮನೆ ಮಗರ್ದು ಮಗಳು ಬಂದ್ರೆ ಈಗ ಮಾತಾಡ್ಕೊಂಡು ನಿಂತಿದ್ವಿ. ಅಯ್ಯೋ ಅಯ್ಯೋ ಅಯ್ಯೋ, ಏನ್ ಏನ್ ಹೇಳ್ರಿ, ಯಾರು? ಓ
ನಮ್ಮ ಮನೇಲಿ
ಏನೋ ಮಗ ಮಾತ್ರೆ ತಗೊಂಡೋಯ್ತ ಮಾಮ. ಯಾರು ನೋಡಿ, ಕೆರೆನಾಗ ಉಯ್ಬೇಕ ಅವ್ರು ಒಂದ್ ಹೇಳಲ್ಲ ತಾಯಿನ. ಹೇಳ್ರಿ, ಏನ್ ಏನು ಯಾರು ಹೇಳಿ ನೀವು?
ನಾನು.
ಅಯ್ಯೋ ನೀನ್ ಯಾರು ಹೇಳ್ರಿ ನಮ್ಗೆ? BP ಶುರು, BP rice ಮಾಡ್ಬೇಡಿ. ಬರೇ ಇದಾಗೋದು, ರಾತ್ರಿ ಎಲ್ಲ ನಿದ್ದಿಲ್ಲ.
ನಾನು
ಆಗಳ ನೀನು ಅಂದ್ರೆ ಯಾರು ಅನ್ನೋದು ಗೊತ್ತ, ಎದ್ರಿ ಬಂದ್ರೆ ಅನ್ನೋದು ಗೊತ್ತಾಗುತ್ತೆ.
ನಾನು
ಹೋಗಿನ್ನ ಇವ್ರು ನೀನ್ ನಮ್ಮ ಮಾವರಿಗೆ ಬೇರೆ ಹುಷಾರಿಲ್ಲ. ಯಾರು ಹೇಳಿ?
ನಾನು
ನಾನು ನಾನು ಅಂದ್ರೆ ಯಾರಕ್ಕ, ಯಾರೋ ನೀನ್ ಖಾಲಿ ಬೀಳ್ತೀನಿ ಹೇಳಿ ನಮ್ಗೆ. ಇದು
ಹೋಗ್ಬಿಟ್ರು,
ಯಾರು?
ಪ್ರಾಣ ಹೊರಟೋಯ್ತು.
ಯಾರ್ದು ಹೇಳಿ? ಅಯ್ಯೋ, ಯಾರ್ದು ಹೇಳಿ? ನಮ್ಗೆ ಯಾಕೆ ಗಾಬರಿ ಮಾಡ್ತೀರಾ? ಅಯ್ಯೋ ಇವ್ರು,
ಅಯ್ಯಯ್ಯೋ ಅಯ್ಯಯ್ಯೋ.
ಅಯ್ಯೋ ಅಯ್ಯೋ, ಇವ್ ನಮ್ಮ ನಾಯಿಗಳು ಕಿತ್ತಾಡ್ದಂಗ ಆಡ್ತೈತ.
ಹಲೋ,
ಹೇಳಿ ಹೇಳಿ ಅಕ್ಕ,
ಅಯ್ಯೋ ನರಸಿಂಹಣ್ಣ,
ಹೇಳಿ. ನಾನ್ ಯಾಕ ಹೇಳಕ್ಕ?
ನರಸಿಂಹಣ್ಣ,
ಹೇಳಿ ಅಕ್ಕ, ನಮ್ಗೆ ಯಾಕೆ ದಿಗಿಲ್ ಬರಂಗ್ ಮಾಡ್ತೀರಾ? ನಾವು ನಮ್ಮ ಮಾವರಿಗೆ ಬೇರೆ ಹುಷಾರಿಲ್ಲ.
ಅಮ್ಮ, ಮುಂದಕ್ ನನ್ಗೆ ಯಾರ್ ದಿಕ್ಕು?
ಹೇಳಿ. ಭಗವಂತ ಇದ್ದಾನೆ ಹೇಳ್ರಿ, ಬಾಯ್ ಬಿಟ್ಟು ಯಾರು ಅಂತ.
ನನ್ಗೆ ಯಾರ್ ದಿಕ್ಕು ಮುಂದಕ್ಕೆ? ನನ್ಗೆ ಯಾರು ಇಲ್ವಲ್ಲಪ್ಪ ದೇವ್ರೇ, ನಮ್ಮನ್ ಯಾಕೆ ಈ ತರ ಮಾಡ್ಬಿಟ್ಟೆ?
ಓ ಇವು ಯಾರು ಹೇಳವ? ನಿನ್ ಖಾಲಿ ಬೀಳ್ತೀನಿ, ಯಾರು ಹೇಳಿ?
ನನ್ನ ಯಾಕೆ ಈ ತರ ಮಾಡ್ಬಿಟ್ಟೆ? ನನ್ಗೆ ಯಾಕೆ?
ಸೋ ಹೇಳಕ್ಕ, ನೀನ್ ಖಾಲಿ ಬೀಳ್ತೀನಿ ಹೇಳಿ, ನೀನ್ ಖಾಲಿ ಬೀಳ್ತೀನಿ ಹೇಳಿ, ಯಾರು?
ನರಸಿಂಹಣ್ಣ, ನರಸಿಂಹಣ್ಣ,
ಅಯ್ಯೋ
ನಮ್ಗೆ ಯಾರ್ ದಿಕ್ಕು?
ಯಾವ ಭಗವಂತ ಇದ್ದಾನೆ, ಯಾರು ಹೇಳ್ರಿ?
ಇಲ್ಲ, ಆ ಭಗವಂತ ಇಲ್ಲ, ಭಗವಂತ ಇಲ್ಲ,
ಯಾರು ಸತ್ತು ಹೋಗಿದ್ದಾರೆ ಹೇಳಕ್ ಯಾರು ಹೇಳಿ ನೀವು
ಭಗವಂತ ಇಲ್ಲ, ಭಗವಂತ ಇಲ್ಲ,
ಹೇಳಿ. ಐತೆ ಹೊತ್ತು ಹುಟ್ಟೈತಿ, ಸೂರ್ಯ ಕಾಣ್ತಾ ಐತೆ.
ಭಗವಂತ ಇಲ್ಲ.
ಇಲ್ಲ ಹುಟ್ಟಾರಲ್ಲ ಸೂರ್ಯ, ಅಲ್ಲಿ ಇದು ಎದುರುಗಡೆ ಐತೆ, ಎದುರುಗಡೆ ಹುಟ್ಟೈತೆ.
ಅಯ್ಯೋ, ಯಾರನ್ನ ಉಟ್ಕೊಂಡ್ಲಿ? ಯಾರ ಮುಂದಕ್ ನನ್ಗೆ ಯಾರ್ ದಿಕ್ಕು?
ಹಾ ಭಗವಂತ ಇದ್ದಾನೆ ಹೇಳ್ರಿ, ದೇವ್ರ ಎಲ್ಲಾರಿಗೂ ಹುಟ್ಟಿದ್ದ ಶಿವ ಉಲ್ಮೇಸ್ತಾನ.
ಇಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೊರಟೋದ್ರಲ್ಲಪ್ಪ.
ನೋಡ, ನೀನ್ ಇವಾಗ ಹೇಳಿದ್ರಿ ಬಸ್ ಅಲ್ಲಾರೆ ಬರ್ತಾ ಇದ್ವಿ, ಇವಾಗ ಟ್ರಾಕ್ಟರ್ಗೆ ಬಂತು, ಅದಕ್ಕೆ ಸಿಕ್ಬಿಡ್ತೀನಿ ನಾನು. ಏನ್ ಹೇಳಿದ್ರಿ ನೀನು?
ನಾನಿಲ್ಲ, ನನ್ಗೆ ಯಾರು ಅಣ್ಣ ನರಸಿಂಹಣ್ಣ.
ನಾನೇ ಕಡೆ ಹೇಳಕ್ಕ, ಅಚ್ಚುಕಟ್ಟಾಗಿ ಹೇಳಕ್ಕ, ನನ್ಗೆ ಇದು ಜಾಸ್ತಿ ಇದಾಗಬೇಡ, BP rice ಆಗುತ್ತೆ ನನಗೆ, ಉಸಿರಾಡಕ್ ಆಗಲ್ಲ.
ಅಯ್ಯೋ ನರಸಿಂಹಣ್ಣ, ನೆನ್ನೆ ಎಲ್ಲ ನಿನ್ ಜೊತೆ ಮಾತಾಡ್ಕೊಂಡಿದ್ರು, ಎಲ್ಲ ಓಡಾಡ್ಕೊಂಡಿದ್ರು. ಮೊನ್ನೆ ಎಲ್ಲ ಹಬ್ಬದಾಗ ಚೆನ್ನಾಗ್ ಊಟ ಮಾಡಿದ್ರು, ಹಬ್ಬ ತಿಂದ್ರು. ನೀನು ಎಲ್ಲ ಮಾತಾಡ್ದೆ, ನೀನು ಫೋನಾಗ ಮಾತಾಡ್ದೆ.
ಓ
ಏನ್ ಹಿಂಗಾಗೋಯ್ತು?
ಓ ಓ
ಅಯ್ಯೋ, ಹೋಗತ್ತಾ ಎದೊಳ್ತಾ ಇಲ್ಲ,
ಇಷ್ಟೊತ್ತಿಗೆ ಇಷ್ಟೆಲ್ಲ ಮಾತಾಡೋದಕ್ಕಿಂತ ಒಂದೇ ಒಂದ್ ಯಾರು ಅಂತ ಹೇಳ್ಬಿಟ್ರೆ ನಿಮ್ ಅದೇ ನನಗಿನ್ನ.
ಅವ್ರು ಮಾತಾಡ್ತಾ ಇಲ್ಲ.
ಇಲ್ಲಿ ಬಸ್ ಲಾರಿ ಬರ್ತಾಳೆ, ಬಸ್ ಸಿಗುವಂತ ಮಾಡಿದೆ ನೀನು.
ಅವ್ರು ಇನ್ನ ಮನಿ ಕಂಡವ್ರೆ, ಇನ್ನ ಎದೊಳ್ತಾ ಇಲ್ಲ. ಫೋನ್ ಮಾಡೋನ್ಸರಿ ಹೇಳೋರ್ಗೆ ಎದೋಳು ಟೈಮ್ ಆಯ್ತು, ಗಣೇಶನ ಹಬ್ಬ ಅಂತ.
ಯಾರು ಹೇಳಿ?
ನಮ್ಮ ಯಜಮಾನ್ರು ಮನಿ ಕಂಡವ್ರು ಇನ್ನ ಎದೊಳ್ತಾನೆ ಇಲ್ಲ ನೋಡು, ಅದಕ್ಕೆ ನಂಗೆ ಗೊಳೆ ಬತ್ತೈತೆ.
ಹಾ ಅಯ್ಯೋ ಅಯ್ಯೋ, ನೀನ್ ತಾಯಿ ನಿಮ್ ಯಜಮಾನ್ರ ಇಬ್ರು ಸಾಕ ಇಂಥದಾಗ ಗೋಳಾಡ್ದೆ ಇಷ್ಟ ನೋಡ್ರಿ. ನೀನ್ ಯಾರು ಹೇಳವ ತಾಯಿ, ನೀನ್ ತೂರು ಬೆಂಕಿ ಇಟ್ಬಿಡ್ತೀನಿ. ನಮಗ್ ಯಾಕೆ ಟೆನ್ಷನ್ ತತ್ತೆ ನೀನ್ ತಾಯಿನ ಹಾಕ್ಯಾಯ?
ನಾನ್ ಕೆಂಪಮ್ಮ.
ಕೆಂಪಮ್ಮ ನಿಮ್ಮ ಅವ್ವ ಕೇಸ್ಕೊಂಬಿಡು, ನನಗ್ ಯಾಕೆ ಮಾಡ್ದಮ್ಮ ನಮ್ ತಾಯಿನ ಹಾಕ್ಯಾಯ? ನಾನೇ ನಮ್ಮ ಮಗಳು ನಾನ್ ತಿಳ್ಕೊಂಡೆ.
ನಮ್ಮ ಮನೆಯವರು ಮನಿ ಕಂಡವ್ರೆ, ಎಬ್ರುಸ್ ಬಾ.
ಅದಕ್ ಮನೆಗೆ ಅಂದಿದ್ ಹೋಗಿ ಇನ್ನೊಂದ್ಸಲ ನಿಮ್ಮ ಅವ್ವನ್ ತಿಳ್ಸ್ಕ ನೀನ್ ತಾಯಿನ ಹಾಕ್ಯಾಯ. ನನ್ಗೆ ಉಸಿರಾಡಕ್ ಆಗ್ದಂಗ ಆಗ್ಬಿಟ್ಟು ನಿಮ್ಮ ಇನ್ನೊಂದ್ಸಲ ಫೋನ್ ಮಾಡಿ ನೋಡಿ, ಕ್ಯಾರ ಅರ್ಧಂಗ್ ಬಿಡ್ತೀನಿ ಸುಳ್ಳೆ ಮುಂಡೆ. ನಿಮ್ಮ ಅವ್ನ್ ಯಾವ್ಯಾವ ಅಂತ ತಾಯಿನ
ಬೆಳ್ ಬೆಳಿಗ್ಗೆ ಯಾಕೆ ಈ ತರ ಇಷ್ಟೊತ್ತಿಗೆ
ಇನ್ನೊಂದಿನ ಫೋನ್ ಮಾಡಿ ನೋಡು, ನನ್ನ ನಂಬರ್ 161 ಲಾಸ್ಟ್ ನಂಬರ್.
ನೀನ್ ಯಾಕೆ ನೀನ್?
ನಿನ್ ತಾಯಿನ.
ಓ.
ಏನೇನ ಸಮಾಚಾರ?
ಏನಿಲ್ಲ ಸ್ವಾಮಿ.
ಯಾಲೆ ಮನೆ ಕಂಡಿರಂಗಿದ್ಯಾ?
ಇಲ್ಲ.
ಏನ್ ಮಾಡ್ತಿದೀಯಾ?
ನಿದ್ದೆ ಬರಲ್ಲ.
ಯಾಕಪ್ಪ ಊಟ ಅಣ್ಣ?
ಊಟ ಇಲ್ಲ.
ಯಾಕಣ್ಣ?
ಗಂಜಿ.
ಗಂಜಿ?
ನಾವು ಅವರೆಕಾಯಿ ಕಟ್ಟಿ ಕಳ್ಸಿದ್ರು ಅಲ್ಲಿ ನಮ್ಮ ಅವರೂರಿಂದ.
ಹಾ.
ಎಲ್ಲ ಊಟ ಮಾಡಿ ಅಚ್ಚುಕಟ್ಟಾಗಿ ಮನಗಿದ್ದಾರೆ.
ನೀನ್ ಯಾಕಣ ಮಾಡ್ಲಿಲ್ಲ?
ಊಟ ತಿನ್ನಲ್ಲ ಸ್ವಾಮಿ. ಅವರೆಕಾಯಿ ಇದು ಜರಡೆ ಸ್ವಾಮಿ ಅಂತ ಯಾರೋ ಸ್ವಾಮಿಗಳು ನಮ್ಗೆ ಇದು ಶಾಪ ಹಾಕ್ತಂಗೆ ಹಾಕ್ಬೋದು.
ಅವತ್ತಿಂದ ಉಂಡೆ ಅಲ್ವಾ?
ಇಲ್ಲ, ಅದೇ ಜರಡೆ ಸ್ವಾಮಿ ಅಂತ ಅಂತ ಅಂದು.
ಏ, ಮುಚ್ಕೊಂಡಿರ್ಬೇಕು ನೀನು. ಮೊನ್ನೆ ಇವ್ರ ತಿಥಿಯಲ್ಲಿ ಉಂಡೆ.
ಇಲ್ಲ ಸ್ವಾಮಿ, ಖಂಡಿತ ಊಟ ಮಾಡ್ಲಿಲ್ಲ.
ಏ ಏನಣ್ಣ ನೆನ್ನೆಲ್ಲ ಮೊನ್ನೆ?
ಖಂಡಿತ ಊಟ ಮಾಡ್ಲಿಲ್ಲ ಸ್ವಾಮಿ.
ಮತ್ತೀಗ ಅಲ್ಲಿ ಬಂದಿದ್ದೆ ನೀನು?
ಇಲ್ಲ, ನೀವು ಅಲ್ಲಿದ್ರೆ ಬೇಕಾದ್ರೆ ಅವ್ರ ಮಕ್ಕಳನ್ನ ಕೇಳಿ.
ತಿನ್ಲಿಲ್ವಾ?
ತಿನ್ನೋದು ಅಂತ ಅಂದ್ರೆ ನನ್ನ ಪಕ್ಕದ ಪಕ್ಕದ ಪಂಕ್ತಿಗೆ ಕುಂತಿದ್ರಲ್ಲ ಅವರು.
ಹಾ.
ಅದೇ ಅವನು ಸಿದ್ದಪ್ಪ ಅಂತ ನಾನು ಇದು ತಿರುಗು ಪೈಕಿ.
ಹಾ ಹಾ.
ಯಾವಾಗ ಸಖತ್ತ ಕುಡ್ದ್ಬಿಟ್ನು ಅಲ್ಲೇ ನನ್ ಮಗಳೇ ಕಕ್ಕೊಂಬಿಟ್ಟ.
ಥೋ ಹೋಗಪ್ಪ ಅತ್ತ.
ಎಲ್ಲ ಇದು ಪೂರ್ತಿ ಎಲ್ಲ ಗ್ಯಾಪನಕ್ ಬಂತು. ಆಮೇಲೆ ಎಲ್ಲ ಒಂಥರ ಉಳುಗರ್ದಂಗ ಆತು. ಯಾಕೆ ಸ್ವಾಮಿ?
ಏನೇ ಊಟ ಮಾಡೋ ಟೈಮಾಗ ನರಸಿಂಹಣ್ಣ ನೀನು?
ಇಲ್ಲಪ್ಪ, ನಾನೇನ್ ನೀವು ಊಟ ಮಾಡ್ತಾರೆ ಅನ್ನೋದು ಗೊತ್ತಾಗಲ್ಲ ಸ್ವಾಮಿ.
ಏ, ಥೋ.
ಒಂದು ತಲೆ ಮ್ಯಾಕ್ ಎತ್ತಿ ಸ್ವಾಮಿ, ಆಮೇಲೆ ಹೊರಗಿರ್ಬೋತೀರ ನೀವು ಹೊತ್ತು. ಇದು ತಲೆ ಮ್ಯಾಕ್ ಎತ್ರಿ ಹಿಂಗೆ ಒಂದ್ ಸ್ವಲ್ಪ ಮ್ಯಾಕೆ ಮ್ಯಾಕ್ ಆಕಾಶ ನೋಡಿ.
ನಿಂತ ನಮ್ಮನ್ ಸಾಯನ್ ಸಾಯ್ಲಿ ಅಂತ ಶಾಪ ಆಗ್ತಿದೀಯಾ?
ಅಲ್ಲಲ್ಲ, ಮೂಗ್ ಗೆರ್ಬಿಟ್ರೆ ನೆತ್ಗೆರ್ಬಿಟ್ರಂಗ.
ಲೇ ನೀನ್ ಕಂಡೋರ್ ಮನೆಗ್ ಬಡ್ಡಿ ಕೊಟ್ಟು ಕಂಡೋರ್ ಮನೆ ಹಾಳು ಮಾಡ ನಾವ್ ಸಾಯ್ತೀವನೋ?
ಹಾ, ಹಂಗಲ್ಲ ಸ್ವಾಮಿ, ಮ್ಯಾಕ್ ತಲೆ ಎತ್ರಿ.
ಕಷ್ಟಪಟ್ಟು ದುಡ್ಕೊಂಡಲ್ಲಿ ತಿಂತಿರೋದ್ ಲೇ ಬಗನೆ.
ಆಯ್ತು ಆಯ್ತು ಸ್ವಾಮಿ, ಆಯ್ತು ಆಯ್ತು.
ಯಾಕೆ ಆತರ ಮಾತಾಡ್ತಿದೀಯ?
ಹ್ಞೂ,
ದೊಡ್ಡವರು ಚಿಕ್ಕವ್ರಿಂದ ಬೆಲೆ ಕೊಡ್ತಾನೆ.
ಬಗ್ಕೊಂಡು ಮಾಡ್ರೆ ಮೂಗಾಗ ಬಾಯಿಗೆ ಬಂದ್ಬಿಡುತ್ತೆ ಸ್ವಾಮಿ. ಅವಾಗ ಮ್ಯಾಗಡಿಗೆ ತಲೆ ಎತ್ತಬೇಕು ಅಂತ ಹೇಳಿದೆ ಸ್ವಾಮಿ.
ಅದು ಸರಿ, ಹೊರ್ಗೋಗ್ತೀರಾ ಅಂತ ಕೇಳ್ತೀಯ ಬೋಳಿ ಮಗನೇ. ನಿನ್ನಂಗೆ ಅವ್ರು ಇರ್ತಾವ ಇದ ಎಂಥದ ಎಂಥದ ಟೂಬಾಗಿ ಬಿಟ್ಟಾರಲ್ಲ, ನಾವು ಕೇಳಿದೀವಿ. ಗಂಡ್ಸತ್ ಮುಂಡಿ ಇರ್ತಾವ, ದುಡ್ಡು ಇಸ್ಕೊಂಬಂದು ಫೈನಾನ್ಸ್ ಬಿಟ್ಟಂಗಲ್ಲ ಇಲ್ಲಿ. ಯಾಕೆ ಆ ಥರ ಮಾತಾಡ್ತಿದೀಯಾ?
ಹ್ಮ್ ಹ್ಮ್
ಬತ್ತಿಯ ಊರಿಗೆ ಖಾಲಿ ಇಕ್ತೀಯ ಹಂಗಾರ ನೀನು?
ಹ್ಮ್ ಹಂಗಂತ ಇದು ಅವ್ರು ಅಚ್ಚುಕಟ್ಟಾಗಿದ್ರು, ಎಡೆ ಮುಂದಿಕ್ಕಿದ್ರಲ್ಲ ಇದು ಎಣ್ಣೆ.
ಏಯ್ ನೀನು ಅದನ್ ಬಿಡಲ್ಲ ಯೋ, ನಾವೇನು ಕುಡುಕ್ ನನ್ ಮಕ್ಕಳ್ರನ್ನ ಇಷ್ಟು ವರ್ಷದಿಂದ ನೋಡಿದ್ಯಲ್ಲನ?
ಇವಾಗ ನಾವ್ ಹಂಗಂದ್ವ ಸ್ವಾಮಿ?
ಮತ್ತೆ ಹೊರ್ಗೋ
ಅಯ್ಯೋ, ಇವನ್ ತಾಯಿನ ಇವನ್ ಮಾಡುವಂತ ಯಾರ ನನ್ ಮಗ ಹೇಳಿದ್ದ ಫೋನ?
ಹಾ,
ಅಮ್ಮನ್ ಸೊಳ್ಳಿಗ್ನ ಸುಮ್ಮನೆ.
ಅವ್ರವ್ರ ಬಡ್ಡಿ ಕೊಟ್ಟು ನಮ್ಮನ್ನಕ್ಕೆ ಅವ್ರವ್ರ ಮನೆಗೆ ಈಸ್ಕೊಂಡು ತಿನ್ಕೊಂಡು ಬೋಳಿ ಮಾ ಕೆಲ್ಸಕ್ಕೆ ಹೋಗ್ದಂತ ತಿರ್ಗಾ.
ಇವ್ರೇ ಯಜಮಾನ್ರೆ,
ಹಾ
ಒಂದ್ 50,000 ರೂಪಾಯಿ ದುಡ್ಡು ಬೇಕು, ಕೊಡ್ತೀರಾ?
ಹಾ,
50,000 ರೂಪಾಯಿ ದುಡ್ಡು ಬೇಕು.
ಬಾರಲೇ ಕೊಡ್ತೀನಿಲೇ, ಏನಾಯ್ತು ನಿಂದು?
ನಂದೇನು ಇಲ್ಲ, ಇದು ಮಾತೇ ನಂದು ಗ್ಯಾರಂಟಿ.
ಮಾತ್
ಇದು ಅಲ್ಲ, ಇದು ನಾವು ಇವಾಗ ಇಷ್ಟೆಲ್ಲ ಜನಕ್ಕೆ ದುಡ್ಡು ಕೊಟ್ಟಿದೀವಲ್ಲ, ಬರೇ ಅವ್ರ ಬಾಯ್ 50 ರೂಪಾಯಿ ಕೊಡಕ್ಕೆ ಹಿಂದೆ ಮುಂದೆ ನೋಡ ಅಂತಾರ ನೀವು ಹುಚ್ಚೆ ಕರ್ಮಿ ಹಿಡಿಯೋರು.
ಹಾಂ
ಅಂತದ್ರಾಗ ನಾನು ಮನೆಗೆ ಒಡವೆ ಅಡ ಇಕ್ಕಿ ಕೊಟ್ಟಿರೋದು ಅವ್ರ ಕಷ್ಟಗಳಿಗೆ.
ಲೇ ಲೇ ತಡಿಯಲೇ, ನೀನು ಯಾರು ಅಂತ ಇಂಥವ್ರಿಗೆ ಕೊಟ್ಟಿಲ್ಲ, ಒಳ್ಳೆ ಗೌಡ್ರುಗಳಿಗೆ ಅವ್ರಿವ್ರ ಜಮೀನಿರೋರಿಗೆ ಕೊಟ್ಟಿರೋದು. ನಾನು ನಿನಗೆ
ಮತ್ತೆ ಇಸ್ಪಿಟಾಳ ಇನ್ನೇನು ಕದ್ದು ಕದ್ದು ಇಸ್ಕೊಂಬಿಟ್ಟು ಮನೆ ಖಾಲಿ ಮಾಡ್ಕೊಂಡು ಅವ್ರಿಗೆ ಕೊಡೋಣ.
ಲೇ ತಡಿಯಲ್ಲ, ನಾನು ನಿನಗೆ 50,000 ನಾನು ನಿನ್ಗೆ
ಮತ್ತೆ ನೀನೆಲ್ಲ ನೀನು ನಿನ್ ನನ್ನ ಮಗ ಫೋನ್ ಮಾಡು ಅಂತ ಹೇಳಿದ್ದಾನು.
ಅಲ್ಲ
ನಮ್ಮ ನಾವು ಮನೆಗೆ ಒಂದು ಒಡವೆ ಅಡ ಇಕ್ಕಿ ಕೊಟ್ಟಿರೋದು, ಯಾವ್ದು ಮಿಂಟಿ ಕೊಟ್ಟಿದ್ದಿಲ್ಲ.
ಅಲ್ಲ ಅಣ್ಣ, ಅಲ್ಲ ಕಣ, ನಾನು ಹೇಳೋದು ಕೇಳಿಸ್ಕೊ ನರಸಿಂಹಣ್ಣ. ನಾನು ಹೇಳ್ತೀನಿ, ನೀನು ಹೇಳ್ತಿದ್ದೀಯಲ್ಲ, ಕೊಟ್ಟಿದ್ದೀಯಲ್ಲ ದುಡ್ಡು, ನೀನು ತೋಟ ತುರ್ಕೆ ಮಡಿಕೊಂಡು ಕೆಲ್ಸಕ್ಕೆ ಪಲ್ಸ್ಗೆ ಹೋಗೋರಿಗೆ ಕೊಟ್ಟಿರೋದಲ್ವಾ?
ಹ್ಮ್
ನಾನು ನಿನ್ಗೆ 50,000ನ ಕೊಡ್ತೀನಿ, ನೀನೇನು ಕೆಲ್ಸಕ್ಕೆ ಹೋಗಲ್ವಲ್ಲ, ಅದಕ್ಕೆ ಆ ಅಕ್ಕನ ನಿನ್ನ ಹೆಂಡ್ತಿನ ಕೈ ಹೇಳ್ಸು, ಆ ಅಕ್ಕನ ಕೈಲಿ, ವಿಶಾಲ ಅಕ್ಕನ ಕೈಲಿ ಕೊಡೋಣ ನಾನು ಕೊಡ್ತೀನಿ ಅಂತ ಆ ಅಕ್ಕನ ಕೈಲಿ ಹೇಳ್ಸು.
ಹ್ಮ್ ಹಾ ಹಾ
ನನ್
ನಾನು ಇವಾಗ ಅಂಥದ್ದೇನು ನಂಗೆ ಬಂದಾಗ ಏನ ಹಂಗ್ ಬಂದಾಗ ಕೇಳ್ತೀವಿ ಸ್ವಾಮಿ, ಈ ನಂಬರ್ ಬರ್ದಿಕ್ಕೊಂಡು ಕೇಳ್ತೀವಿ ಅಂತ ಟೈಮ್ ಬಂದಾಗ. ಈಗೇನ್ ಅಂಥದ್ದಿಲ್ಲ, ಮದ್ವೆ ಇಲ್ಲ, ಮನೆ ಕಟ್ಟಿಸ್ತಾ ಇಲ್ಲ, ಮದ್ವೆ ಮಾಡ್ತಾ ಇಲ್ಲ, ಆಮೇಲೆ ಯಾವ್ದು
ಲೇ 50,000 ಅಲ್ಲ 5 ಲಕ್ಷ ಬೇಕಾದ್ರೆ ಕೊಡೋಣ. ಆ ಅಕ್ಕ ಹೇಳ್ಬೇಕು, ನಿನ್ನ ಹೆಂಡ್ತಿ ಹೇಳಿದ್ರೆ ಕೊಡ್ತೀವಿ. ನೀನು ನನ್ನ ಮಗ, ನೀನು ಅವ್ರವ್ರ ಮದುವೆಗೆ ತಿಥಿಗೆ ಮದುವೆ ಮನೆಗೆ ಅವ್ರವ್ರ ಮದುವೆ ಮನೆಗೆ ಅವ್ರವ್ರ ತಿಥಿ ಮನೆಗೆ ತಿನ್ಕೊಂಡು ಓಡಾಡೋ ನನ್ನ ಮಗ ನೀನು.
ಜಮೀನ್
ತಿಕ ಬೆಳೆಸ್ಕೊಂಡು ಈ ಕಡೆ ಹೊಟ್ಟೆ ಬೆಳೆಸ್ಕೊಂಡು ಕುಂತ್ರೆ ಎದೊಳಕ್ಕಾಗಲ್ಲ, ಆಮೇಲೆ ಎದ್ರೆ ಕೂತ್ಕೊಳಕ್ಕಾಗಲ್ಲ. ಆಮೇಲೆ ಕ್ಲೀನಾಗಿ ಒಂದೇ ಸರಿ ಮನೆ ಕಡೆ ನೀನು ಚಾಪೆ ಹಾಸ್ಕೊಂಡು ನೋಡೋಣ ಒಬ್ನೇ.
ಹ್ಮ್
ಒಂದೇ ಸರಿ ಎದೊಳ್ತೀಯನ ನೀನು ಎರಡು ಬಿಂಗೆ ಎತ್ಕೊಂಡು ಮೇಲಕ್ಕೆ? ನಮ್ಮ ಕುಂತ್ರೆ ಕೈ
ನೀವು ಎಲ್ಲ ಇದು ಅಡಿಕೆ ತೋಟಕ್ಕೆ ಪೂರ್ತಿನ ನೀವೆಲ್ಲನ ಬೋರಾಗ್ಲಿಂದ ನೀರ್ ಹಿಡ್ಕೊಂಡು ಒತ್ತುತ್ತೀರ ಅಂತ ದಿನಕ್ಕೆ ದಿನ 500 ಅಡಿಕೆ ಗಿಡಕ್ಕೆ.
ಲೇ ನಾನು ಒತ್ತುಯ್ತೀನೋ ನಮ್ಮ ಅಮ್ಮನ ಏನು ಮಾಡ ನಿಂತು ಹೋಗ್ಲಿ ಕ್ಲೀನಾಗಿ ಅವನ ಅಮ್ಮನ್ನ ನಾನು ನೀರು ಉಯ್ತೀನಿ. ಹಾಂ, ನೀನು ಇವತ್ತು ಬಾ, ಮುಂದ್ಗಡೆಯಿಂದ ಕೈಯಾಗ ತೊಳ್ಕೊಂತಿಲ್ಲ ನೀನು ತಿಕ್ಕನ ನೋಡೋಣ.
ಥೋ, ಇವನ್ ತಾಯಿನ ಎತ್ತೋದ್ರು ಲಾಸ್ಟ್ ಅಲ್ಲಿಗೆ ಬರ್ತಾರಲ್ಲ ಇವನು. ಅಮ್ಮನ ಯಾ ನನ್ನ ಮಕ್ಕಳನ್ನ ಮಾಡ್ಲಿ, ಒಂದ್ ನಂಟ್ರು ಮಾಡ್ದಂಗ ಆಗೋತ್ ನಮ್ಗೆ ಯಾರು ಒಂದ್ ಅಂತಂಬಿರಿ ಯಾ ನನ್ನ ಮಕ್ಳು ಬರೀ. ಅಲ್ಲ ಸರ್, ನಿಮ್ಗೇನು ಅನ್ಸಲ್ವ ತಿಕ ಮಕ ಹಂಗೆಲ್ಲ ಅಂತ ಅಂತೀರಲ್ಲ?
ಅಲ್ಲ ಕಣ್ಲ, ನೀನ್ ಕಂಡೋರ್ ಮನೆಗೆ ಕಂಡೋರ್ ತಿಂದು ತಿಂದು ಹೊಟ್ಟೆ ತಿಕ್ಕ ಬೆಳೆಸ್ಕೊಂಡಿದ್ಯಾ.
ಹ್ಮ್
ನನ್ನಂಗೆ ನಾನು ಪಕ್ಕದಾಗ ಕೂತ್ಕೊಂಡು ನೀನು ಪಕ್ಕದಾಗ ಕೂತ್ಕೋ, ನಾನು ತೊಳ್ಕೊಂತೀನಿ ಮುಂದ್ಗಡೆಯಿಂದ ಕೈ ಇಕ್ಕಿ, ನೀನು ಮುಂದ್ಗಡೆಯಿಂದ ತೊಳ್ಕೊಂತೀಯನೋ? ಚಾಲೆಂಜ್ ಇದು, 50,000 ಫ್ರೀ.
ಹಾ, ಅದಕ್ಕೆ ನಾನು ನೀನ್ ತಿಕ ತಗೊಳ್ಳೋದ್ ನಾನು ನೋಡ್ಕೊಂಡು ನಿಂತ್ಕೊಳ್ಳೋಣ.
ತೊಳ್ಕೊಂತೀಯಾ? ಬೇಡ ಕಣೋ, ಅದನ್ನ ನೋಡೋಕೆ ವಿಡಿಯೋ ಮಾಡ್ಕೊಳಕ್ಕೇನೆ ಒಂದಿಬ್ರನ್ನ ಕರ್ಸೋಣ ಬೇಕಾರೆ, ಚಾಲೆಂಜು.
ಹಾ,
ಈಗ ನೀನ್ ಮುಂದ್ಗಡೆಯಿಂದ ತೊಳ್ಕೊಂತಿ ಕೈ ಇಕ್ಕಿ, ಹಿಂದ್ಗಡೆಯಿಂದ ತೊಳ್ಕೊಳೋದಲ್ಲ.
ಸೊ ಅಮ್ಮಂತು ಆ ಕಾಟ ಆಡಕ್ ನಾನ್ ಅದನ್ನೇ ಇವಾಗ ಇಷ್ಟ ಆಯ್ತು ನಮ್ಗೆ. ಅವೆಲ್ಲ ಏನ್ ಬೇಕು ನಮ್ಗೆ?
ಅಲ್ಲ ಕಣೋ, ಮತ್ತೆ ನೀನ್ ಹೆಂಗ ಹೇಳ್ದಲೆ ಬೋಳಿ ಮಗನೇ, ನೀನು ಹೊರ್ಟ್ ಗಿಲ್ಟ್ ಹೋಗಿ ನಿಗುತ್ಕೊಂಡು ಹೋದೆ ಅಂತ ಏನೋ ಅಂದೆ ಅಲ್ಲ ಅವಾಗ್ಲೇ ಬೈದಲ್ಲೋ ವಾಂತಿ ಬಂದಿದ್ಕೆ.
ಇತಿಹಾಸದಾಗೆಲ್ಲ ಏನು ಕತೆ ಹೇಳ್ತಾ ಇಲ್ರ. ಮೂಗಾಗ ಬಾಯಾಗೆ ಬಂತು ಅಂತ ಅಂದ್ರೆ ವಾಂತಿ ಅದನ್ನ ಅವಾಗ ಆ ಟೈಮ್ ಒಳಗೆ ಪಶುಕನ ಸೂರ್ಯನ ಮ್ಯಾಗಡಿಗೆ ಮಕ ನೋಡಿದ್ರೆ ಎಲ್ಲ ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ.
ಹ್ಮ್. ಲೇ,
ಆದ್ರೆ ಜೀವ ಹೋಗೋ ಚಾನ್ಸ್ ಇರ್ತೈತೆ ಗೊತ್ತಾ ನಿಮ್ಗೆ?
ರಾತ್ರಿ 10 ಗಂಟೆಗೆ
ಅಯ್ಯೋ ಇವ್ನ್ ತಾಯಿನ ಮ್ಯಾಗಡಿಕೆ ಕತ್ತಿಸಿರ ಮ್ಯಾಗಡಿಕ್ ಮಾಡ್ರೆ ವಾಂತಿ ಕಮ್ಮಿ ಆಗುತ್ತೆ ಅಂತ ಅಂತ
ಲೇ ನೀನು ಹಂಗೆ ಹೇಳಲೇ, ಕತ್ತಿನ ಸರ ಮೇಲಕ್ಕೆ ಎತ್ ನೋಡಿದ್ರೆ ಅಂತ. ಮೇಲಕ್ಕೆ ಸೂರ್ಯನ್ ನೋಡೋದ್ರೆ ನಿಮ್ಮ ಅಲ್ಲೇ ಹೊಡಿತಿದ್ಯ
ಎಷ್ಟು ಜನ ಕುಟ್ಟಿದ್ ನನ್ನ ಮಗನಲ್ಲ ಇವ್ನು. ನಮ್ಮನ್ನ 10 ಜನ ಕುಡಿಯೋದು ಒಬ್ನೇ ಕುಡಿದ್ ಮಾತಾಡೋದು ನೋಡಿ ನಮ್ಮನ್ನ ನಮ್ಗೆ ಏನು ಕುಡಿದಾರಿಗೆ ನಮ್ಗೆ ಇವಾಗ ತಲೆ ಕೆಡ್ಸದ.
ಅಲ್ಲ ಕಣೋ. ಮತ್ತೆ ನೀನ್ ಹೆಂಗ ಸರಿ, ನೀನು ಮಾತಾಡೋ ಮಾತು ಸರಿಯಾಗಿ ಮಾತಾಡೋದ್ ಕಲ್ತ್ಕೋ. ವಾಂತಿ ಬಂದಾಗ ಮೇಲೆ ಬದೇ ಸೂರ್ಯ ಹೇಳು ನೀನ್ ಕರೆಕ್ಟಾಗಿ
ಥೋ ನಮ್ಮನ್ನ ಏನ್ ಕರ್ಮನಪ್ಪೋ. ನಿದ್ದೆ ಬರ್ದಿದ್ಕು ಇಲ್ಲಿ ತಲೆ ಕೆಡ್ಸೋದ್ಕು.
ಹೇಳು. ಈಗ ಸೂರ್ಯ ಎಲ್ಲೈತೆ, ಸೂರ್ಯನ್ ತೋರ್ಸು.
ಅಲ್ಲ ಸ್ವಾಮಿ, ನಾನ್ ಹೇಳಿದ್ದು
ಏ ನೀನು ಹೇಳಿದ್ದೇನೋ, ನೀನ್ ಹೇಳ ವಾಂತಿ ಬಂದಾಗ ನಮ್ಮನ್ ಮೇಲಕ್ಕೆ ಸೂರ್ಯನ್ ನೋಡು ಅಂತಂದು. ಈಗ ಸೂರ್ಯನ್ ತೋರ್ಸು ನೀನು ಬಾ, ನಿಮ್ಮಂತಕ್ ಬತ್ತೀನೀಗ, ನನ್ನ ಕೈಲಿ ಎದೊಳಕ್ ಆಗ್ತಾ ಇಲ್ಲ, ಈಗ ಬತ್ತೀನಿ ಹಂಗು ಹಿಂಗು ಮಾಡ್ಕೊಂಡು ಯಾವ್ರ ಕೈಲಿ. ಈಗ ನೀನ್ ಸೂರ್ಯನ್ ತೋರಿಸ್ಬೇಕು, ಇಲ್ಲ ನಿಮ್ಮ ಮನೆ ಬಾಗ್ಲಾಗೆ ಮನಿಕಂತೀನಿ ಇವತ್ತು ಅಷ್ಟೇನೆ.
ಸ್ವಾಮಿ, ನಾವ್ ಹೇಳಿದ್ದೇನ್ ಗೊತ್ತಾ?
ನೀನು ಫಸ್ಟ್ ಸೂರ್ಯ ನಿಮ್ಮಂತ ಒಯ್ತಾ ಈಗ ನೀನ್ ಈಚೆಗೆ ಬಾ, ಮನೆಯಿಂದ ಈಚೆಗೆ ಬಾ ನೀನು ಬಂದನ
ನಮ್ಮನ್ನ ಏನ್ ಕರ್ಮನಪ್ಪ ಇದು. ನಮ್ಮ ಇದೇನು ಅಂತ ಹೇಳೋಣ ನಾವು, ಏನ್ ಕತೆ ಅಂತ ಹೇಳೋಣ. ನಮ್ಗೆ ಹಿಂಗೆ ಆಗೋದ್ರೆ ಹೆಂಗೆ ನಾವು ಜೀವನ ನಮ್ದು?
ಈಚೆಗೆ ಬಂದನ, ಈಚೆಗೆ ಬಂದನ ನರಸಿಂಹರಾಜ.
ನಮ್ಮನ್ನೆಲ್ಲ ನೀನ್ ಮಾನ ಮರ್ಯಾದೆ ಐತ ಅಂತ ಅವನ್ಯಾರೋ ಫೋನ್ ಮಾಡ್ಯಾವ ನೀವು. ನಮ್ಮನ್ನ ಆನೆ ಆನೆ ಏಣಿ ಹಾಕೊಂಡ್ ಹತ್ತವಷ್ಟು ನಿನ್ಗೆ ಬಂತೇನು? ಮಾನ ಮರ್ಯಾದೆ ಐತ ಆನೆ ದೇವ್ರು ಅಂತ ಅವನ್ಯಾರೋ ತೆಗೆದುಕೊಂಡವನಾಗ್ಲೇ.
ಆ
ಆಯ್ತು ಸ್ವಾಮಿ, ತಪ್ಪಾಯ್ತು ಇಡಿ. ನಮ್ಗೆ ಯಾಕೆ ಹಿಂಗ್ ಸುಮ್ನೆ ನೋಡಿ ತಲೆ ಹೊಡ್ತಾ ಬಂತಿದೆ.
ನೀನು ಈಚೆಗೆ ಬಂದು ಸೂರ್ಯನ್ ನೋಡ್ಲಿಲ್ಲ ಅಂದ್ರೆ ಸಿಗಂದೂರಿನ ದೇವಿ ಒಂದು ವಾರದಾಗ ನಿನ್ನ ಹಾಳು ಮಾಡ್ತಾಳೆ. ಇದು ನನ್ನ ಇದು ಬೇಡಿಕೆ.
ಪ್ರೇಮವೇ
ಹೇಳು ಮುಂದಕ್ಕೆ ನೀನು ಹೇಳು.
ಬರಲ್ಲ.
ಹಾ,
ಯಾರು ಫೋನ್ ಮಾಡಿದ್ರಲ್ಲ ಅದಕ್ಕೆ ಮಾತು.
ಹ್ಞೂ, ಇನ್ಯಾರು ಮಾಡ್ತಾರೆ ಚಿನ್ನು?
ನಾನ್ ಪಾರ್ವತಿ.
ಆಯ್ತೇನಕ್ಕ ಇದು ಕಾಫಿ?
ಆಯ್ತು. ಎಲ್ಲಿ ನೋಡ, ಅಕ್ಕ ಅನ್ಬೇಡ ಅಂತ ನಾನು ಹೇಳ್ತಿಲ್ವಾ? ಅಕ್ಕ ಅನ್ಬೇಡ.
ನಾನು ಅಕ್ಕ ಅಂತಲೇ ಅಕ್ಕ ಅನ್ನೋದು.
ಮೊದ್ಲು ಪಾರು ಅಂತಿದ್ದೆ.
ಪಾರು ಪಾರು ಅನ್ಕೊಂಡಿಲ್ಲೆಲ್ಲ ಮನೆಗೆಲ್ಲ ಹರಿಯಾಕಿರ್ ಬಟ್ಟೆ ಎಲ್ಲ ನಾವು ಅವಾಗಿಂದ ಅಕ್ಕ ಅಂತೀನಿ.
ಅವ್ರ ಮುಂದೆ ಏನು ಅಕ್ಕ ಅನ್ನು. ನನ್ನ ಮನಸ್ಸಲ್ಲಿ ಮಾತ್ರ ನೀನೇ ತುಂಬ್ಕೊಂಡಿದ್ಯಾ ಚಿನ್ನು, ನೀನೇ ತುಂಬ್ಕೊಂಡಿದ್ಯಾ. ನಿನ್ ಯಾವತ್ತು ನಾನ್ ಮರ್ಯಾದಿಲ್ಲ. ನನ್ನ ಪ್ರಾಣ ಹೋಗ್ಬೇಕಾದ್ರೂನು ನನ್ನ ಗಲ್ಲಿಗೆ ಒಂದು ಕ್ಷಣ ಗಲ್ಲಿಗೆ ಹಾಕ್ಬೇಕಾದ್ರೆ ನಿನ್ನ ಕೊನೆ ಆಸೆ ಏನು ಅಂತ ಅಂದ್ರೆ ನನ್ನ ಪ್ರಿಯಕರನಾದ ನರಸಿಂಹರಾಜನ ಮಡಿಲಲ್ಲಿ ನಾನು ಸಾವು ಬರ್ಬೇಕು ಅಂತ ನಾನು ಕೇಳ್ಕೊಂತೀನಿ.
ಅಷ್ಟೊತ್ತಿಗೆ ನನ್ ಸುಣ್ಣೆ ಉಣ್ಸಿ ಹಾಕ್ತಾರ ನಮ್ಮ ಮನೆಗೆ.
ಆ
ಅಷ್ಟೊತ್ತಿಗೆ ನನ್ನ ಇಲ್ಲಿ ಸುಣ್ಣೆ ಉಣ್ಸಿ ಹಾಕ್ತಾರೆ ಹೊಟ್ಟೆಯಿಂದ ಊದ್ ಕೆಡದವ್ರು ನನ್ನ.
ಯಾಕೆ ಚಿನ್ನು? ಚಿನ್ನು
ಅಲ್ಲ, ಇದು ನಮ್ಮನ್ನ
ಹಾ
ಅದೇನೋ ತಿನ್ಲಿಲ್ಲ ಉಣ್ಲಿಲ್ಲ, ಅದೇನೋ ಸುಣ್ಣ ಬಂದ್ ಕಣ್ಗೋ, ಅದೇನೋ ಸುಣ್ಣ ಬಂದ್ ಕಣ್ಗೊಡಿತು ಅನ್ನಂಗೆ.
ಹಾ
ಯಾತ್ರದಿಲ್ಲ ನಮ್ಗೆ ಯಾಕಕ್ಕ ಈ ಮನೆಗೆ ನೀರು ನೀಡಿ ಕೊಡ್ದಂಗ ಆಗ್ತಾರೆ, ಒಂದ್ ಎಲೆ ಅಡಿಕೆ ಕೊಡಲ್ಲ, ಎದ್ ತಗ ಅಂತಾರೆ. ನಾವು ಹಳೆ ವಯಸ್ಸಾಯ್ತು ನನಗೆ.
ನಿನಗೂ ವಯಸ್ಸಾಯ್ತೆ, ನನಗೂ ವಯಸ್ಸಾಗೈತೆ. ವಯಸ್ಸು ಪ್ರಾಯ ಇದ್ದಾಗೆಲ್ಲ ಆಡೋದು, ಮುಪ್ಪಾಗುತ್ತಲ್ಲ ಅವಾಗ್ಲೇ ಇರೋದು ನನ್ನ ನಿನ್ನ ಸುಖ.
ಹಾ ಹಾ ಹಾ
ಸುಖ
ಹಾ
ನನ್ನ ನಿನ್ನ. ಈಗ ನೋಡಿ, ನಿನ್ಗೂ ಮದ್ವೆ ಆಗೈತೆ, ಮಕ್ಳಾಗೈತೆ, ನನಗೂ ಮದ್ವೆ ಆಗೈತೆ, ಮಕ್ಳಾಗೈತೆ.
ಹಾ
ಈಗಿಬ್ರು ಸೇರ್ಕೊಂಡ್ರೆ ಒಳ್ಳೆ ಸುಖ ತಗೊಂಬೋದು.
ಹಾ
ನಾನ್ ನಿಂಗ್ ಒಳ್ಳೆ ಸುಖ ಕೊಡ್ತೀನಿ.
ಹಾ ಮೈ ಒಳ್ಳೆ ಸುಖ ಬೇಕಾ?
ನಾನ್ ನಿನಗೆ ಕೊಡ್ತೀನಿ.
ಹಾ, ಒಳ್ಳೆ ಸುಖ ಬೇಕು ಅಂತ ಅಂದ್ರೆ
ಹಾ
ಒಂದ್ ಐರ ಇದು ಕರೆಂಟ್ ಐತಲ್ಲ ಪ್ಲಗ್, ಒಂದ್ ವೈರ ತೂತಿಟ್ಬಿಡು, ಇನ್ನೊಂದ್ ವೈರ್ ನೀರ್ ಇಕ್ಕೊಂಬಿಡು, ಒಳ್ಳೆ ಸುಖ ಸಿಗುತ್ತಾಗ.
ಹಾ ಹಾ ಹಾ. ಚಿನ್ನು, ನನ್ಗ ಆ ತೂತ ಬೇಡ, ಕರೆಂಟಿನ ತೂತ.
ಓ ಹಾ, ಒಂದ್ ವೈರ ಇಕ್ಕಿಟ್ಟು ನಿನಗೆ ಪ್ಲಗ್ಗಿಗೆ, ಇಲ್ಲಿ ಒಂದ್ ವೈರ ಪ್ಲಗ್ಗಿಗಿಟ್ಟು ಇನ್ನೊಂದ್ ವೈರು ನೀನ್ ಇಕ್ಕೊಂಬಿಡು, ಅವಾಗ ಒಳ್ಳೆ ಸುಖ ಸಿಗುತ್ತೆ.
ಆ ಹ್ಮ್ ನಾನು ಆ ಒಂದ್ ವೈರು ಆ ತೂತಿಗೆ ಇಕ್ತೀನಿ. ಆದ್ರೂ ಅದ್ ನನಗ್ ಬೇಕು ಬೇಕು ಬೇಕು, ಅದ್ ನನ್ಗ್ ಬೇಕೇ ಬೇಕು ಚಿನ್ನು, ಅದ್ ನಂಗ್ ಬೇಕೇ ಬೇಕು.
ಬೇಕೇ ಬೇಕು.
ಹ್ಮ್
ಯಾರನ್ನ ಬೇರೆ ನೋಡ್ಕೊ
ನೋಡು, ಆತರ ಮಾತಾಡ್ಬೇಡ. ನಿಮಗೆ ತಲೆನೋವೇ?
ತಲೆನೋವು ಅಂತ ಕೇಳ್ತಿರೋ ತಲೆ ನೋವು
ಹಾ
ನನಗೆ ಯಾವುದು ಬರ್ಬಾರ್ದು ಅಂತದ್ರಾಗ ಇದೇ ಫಸ್ಟಿಗೆ ಬರೋದು ನನಗಿದು.
ಏನು
ತಲೆನೋವು, ಕತ್ತಿಸಿರ ಹೊಡ್ತ.
ಈಗ ಕಮ್ಮಿ ಆಗಿದೆಯಾ ನಿಮಗೆ, ಜಾಸ್ತಿ ಆಗಿದೆಯಾ?
ಈಗ 4 ಮಾತ್ರೆ ನುಂಗಿದ್ದು ಕಮ್ಮಿ ಆಗಿದೆ.
4 ಮಾತ್ರೆ.
ಹಾ,
ಹಂಗಾರೆ ನೀವು ಕೆಲವೇ ಇನ್ನ ಒಂದು 6 ತಿಂಗಳು ಅಥವಾ 1 ವರ್ಷದಲ್ಲಿ ನೀವು ಸಾಯುತ್ತೀರಿ.
ಒಂದ್ ತಾಯಿ ತುಳ್ಳಿಗ್ನ ತುಣ್ಣೆ ಮಾತು ಎತ್ತಾರಲ್ಲ, ಸಾಯ್ತೀರಾ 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 ಅಂತಲೇ ಅವರಲ್ಲ ಇವ್ರು. ತಾಯಿ ತುಳ್ಳಿಗ್ ನಾನು ತುಣ್ಣೆ ಏ ನೀವು ಸಾಯಲ್ವಾ?
ಅಲ್ಲ ರೀ,
ಅದಕ್ಕೆ ಪರಿಹಾರ ಹೇಳ್ಬೇಕು ಏನಾದ್ರೂ. ಅದನ್ ಬಿಟ್ಟು ಯಾರ ನಮ್ಮ ಮಕ್ಕಳನ್ನಾಗ್ಲಿ ಸಾಯ್ತೀರಾ ಅಂತೀರ, ನೀವು ಸಾಯಲ್ವಾ?
ಒಂದು ದಿವಸಕ್ಕೆ
ಹ್ಮ್,
4-5 ಮಾತ್ರೆ ನುಂಗಿದ್ರೆ ಕಿಡ್ನಿ ಫೇಲ್ ಆಗಿ ನೀನ್ ಎಲ್ಲಿ ಬದುಕ್ತೀಯಾ?
ನೀವು ಬರುತ್ತೀರಾ?
ಅಯ್ಯ ನಾವು ನೋಡ್ರಿ, ನಾನ್ ಹೇಳ್ತಿರೋದು ನಾವು ಬದುಕ್ತೀವಿ ಅಂತಲ್ಲ, ಆದ್ರೆ ನಿಮ್ಗಿಂತ ಜಾಸ್ತಿ ಬದುಕ್ತೀವಿ. ನೀವಾರ ಜಲ್ದಿ ಸತ್ತೋಗ್ತೀರಾ.
ಹೋದ್ರು
ನಿಮ್ಮ ಹೆಂಡತಿದ್ರ ಪಾಡೇನು, ಮಕ್ಳು ಪಾಡೇನು?
ಹಂಗಂತ ಹೇಳುವಾಗ ಹುಟ್ಟಿದೀವ, ಹಂಗಂತ ಬರ್ಕೊಂಡು ಎಂತಿದ್ರೆ ಏನ ಒಪ್ಪಾರಿಗೆ ಹಾಕ್ತಾರೆ ಗೊತ್ತಿರ ನಿಮ್ಗೆ?
ಒಪ್ಪರ್ಗಾಗ್ತಾರೆ ಅಂದ್ರೆ
ಈಚೆಗಡೆ
ಯಾಕೆ? ಅದು ನೀವು ಮಾಡಿರ್ತಕ್ಕಂಥ ತಪ್ಪು. ನೀವು ನಿಮ್ಮ ಹೆಂಡತಿಗೆ ಮೋಸ ಮಾಡಿ 2-3 ಸ್ಟೆಪ್ನಿಗಳನ್ನ ಮಡಿಕೊಳ್ಳೋದು ತಪ್ಪಲ್ವಾ?
ಎದ್ರಿದೆ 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 ಪ್ರಪಂಚ ಮಡಿಕೊಂಡಂತ ಸ್ಟೆಪ್ ಮಾಡಿದ್ರೆ ಯಾವ್ದೋ ಕಾಲದಾಗ ಹೋಗಿ ಹಿಂಗ್ ಎದ್ದು ಬಂದಿರೋದು ಇನ್ನಾ ಎಳಿತಿರಲ್ಲ ನೀವು, ಇನ್ನಾ ಎಳಿತಿರಲ್ಲ.
ನರಸಿಂಹರಾಜ್ ಅವರೇ,
ಮಾತ್ಗೂ ಅದೇ, ಮಾತ್ಗೂ ಅದೇ, ಮಾತ್ ಅರ್ಧ ಹೊತ್ತಾಗ ಮಾಡಿದ್ರು ಯಾರು ಬಸ್ ಸ್ಟ್ಯಾಂಡಾಗ ಅರ್ಧ ಹೊತ್ತಾಗ ಮಾತ್ಗೂ ಅದೇ. ನಮ್ಮನ್ನ ಯಾಕೆ ಮಾಡೋರೆಲ್ಲ ಅಚ್ಚುಕಟ್ಟಾಗಿ ಅವರು.
ಅಲ್ಲ, ನೀವು ಮಾಡಿರ್ತಕ್ಕಂಥ ತಪ್ಪು ತಪ್ಪಲ್ಲವೇ?
ನಾವು ಮಾಡಿರ್ತಕ್ಕಂಥ ತಪ್ಪು ತಪ್ಪಲ್ಲವೇ ಅಂತ ಅಂತ ಹೇಳಿರಲ್ಲ.
ಹಾ,
ಮೊನ್ನೆ ಇವರು ನಿತ್ಯಾನಂದ ಸ್ವಾಮಿಗಳು ಎಲ್ಲಿದ್ದಾರೆ?
ನನ್ಗೇನ್ ಗೊತ್ತು, ನಿಮಗ್ ಗೊತ್ತು, ನಿಮ್ಮ ಸ್ನೇಹಿತರಲ್ವಾ ಅವರು?
ಅಲ್ಲಲ್ಲ, ನೀವು ಸ್ವಾಮಿಗಳಲ್ಲರ?
ಅಲ್ಲ ಅಲ್ಲ ಅಲ್ಲ, ನಾವು ಒಬ್ಬ ನಿನ್ನ ಅಭಿಮಾನಿ, ಟಿಕ್ ಟಾಕ್ ಅಭಿಮಾನಿ.
ಹಾ, ಠಿಕ್ ಠಾಕ್ ಅಭಿಮಾನಿ,
ಹಾ,
ಠಿಕ್ ಠಾಕ್ ಆಗೈತಲ್ಲ ಮನೆಗೆ, ಅದು ಮಾಡೋರು.
ಅಲ್ಲ ರೀ, ನಾವ್ ಹೇಳಿರ್ತಕ್ಕಂಥ ನಿಮ್ಮ ಧರ್ಮಪತ್ನಿಗೆ ಮೋಸ ಮಾಡಿ ನೀವು ಲಕ್ಷ್ಮಣ್
ಅಯ್ಯೋ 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 ಅಯ್ಯೋ, ಇವರು ಎಂತದು ಏಕಪತಿ ರಸ್ತರ ಇದು ಮಾತಾಡಿದ್ರೆ ಅದನ್ನೇ ಹೇಳಿ ಬೇಡ ಬಿಡಿ, ಮುಂದೆಯಿಂದ ಎದ್ದು ಹೇಳ್ರಿ ಅಂದ್ರೆ ಯಾಕೆ ಮಾಡಿ
ಸರ್ ಆಫ್ ಮಾಡೋದಕ್ಕೆ ನಾವು ಫೋನ್ ಮಾಡಿಲ್ಲ ನಿಮ್ಗೆ.
ಮತ್ತೆ ಅದನ್ನೇ ಹೇಳಿ ಯಾವ್ದೋ ಕಾಲದಾಗ ಆಗಿರೋದ.
ನಮಗೆ ತಿಳಿದಷ್ಟು ನಿಮ್ಗೆ ತಿಳುವಳಿಕೆ ಹೇಳ್ಬೇಕು ಅಂತ ನಾನು ನಿಮಗೆ ಫೋನ್ ಮಾಡಿರೋದು.
ಹಾ ಹಾ, ಬಿಡ್ರಿ ಬಿಡ್ರಿ ಬಿಡ್ರಿ, ಇಲ್ಲಿ ಜನ ಇದ್ದಾರೆ ಬರೀ ಅದನ್ನೇ ಈಗಾಗಲೇ 100 ಸಲ ಹೇಳಿದ್ರೇನ್ರಿ.
ನೀವು ಕಟ್ಕೊಂಡಂತ ನಿಮ್ಮ ಧರ್ಮಪತ್ನಿಗೆ
ಈ
ಅಲ್ಲ ಸರ್, ಆ ತರ ತಪ್ಪು ಅಲ್ವಾ ಮಾಡಿರೋದು?
ಸ್ವಾಮಿ, ಈಗ ಏನೋ ತಿಳಿದಾರೇನ ಅದು ಅವಾಗ ಸಣ್ಣ ಹುಡುಗರಾಗ ನಡ್ದೈತೆ, ಅದನ್ನೇ ನೀವು ಎಳೆದು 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 ನಮ್ಮನ್ನ ತಗೊಂಡೋಗಿ ಕೆರೆಗೋ ಬಾವಿಗೋ ಅನ್ನಂಗ್ ಮಾಡ್ಬೇಡಿ ನೀವು.
ಹಾ, ಅಲ್ಲ, ಸಣ್ಣ ಹುಡುಗ ಅಂದ್ರೆ ಎಷ್ಟು ವರ್ಷ ಸರ್ ಅವಾಗ ನಿಮ್ಗೆ?
ಓ, ಹಿಂದೆಲ್ಲ ಅದು ಬಿಡಿದ ಇದು ಉಗುನಹಳ್ಳಿ ಕೆರೆ ನೀರು ಗುಬ್ಬಿ ಕೆರೆಗೆ ಹೋದ್ ಗೊತ್ತೈತ ಅದು ವಾಪಸ್?
ಯಾವತ್ತು ಬುಗುನಹಳ್ಳಿ ಕೆರೆ ನೀರು ಗುಬ್ಬಿಗೆ ಹೋಗಲ್ಲ ಸರ್, ಗುಬ್ಬಿ ಕೆರೆ ನೀರು ಬುಗುನಹಳ್ಳಿಗೆ ಬರುತ್ತಲ್ವಾ?
ತಗ್ಗಿಗೆ ಹರಿತೈತ ನೀರು, ಬಾಯಿಗೆ ಹರಿತೈತ?
ನನಗೆ ಗೊತ್ತಿಲ್ಲ.
ಮತ್ತೆ ಗೊತ್ತಿಲ್ಲ ಮೇಲೆ ಸುಮ್ಮನೆ ಫೋನ ನಮ್ಮ ಮ್ಯಾಗ ತಲೆ ಕೆಡಿಸಿದ್ರೆ ಎಲ್ಲ ಹೊರಟಿರ್ತಾವ.
ಸರ್ ಒಂದು ನಿಮಿಷ.
ನೋಡಾಗ ಹಂಗೆ ಬರೇ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಅವ್ರು ಬಂದು ತಲೆ ಕೆಡಿಸ್ತಾರಲ್ಲ, ಹಾಗಾಗಿ ನೀವು ತಲೆ ಕೆಡಿಸ್ತೀರ.
ಅಲ್ಲ ಸರ್, ಯಾಕೆ ಈ ತರ ಮಾತಾಡ್ತಿರೋದು ನೀವು?
ಸಿಕಾ ಕಡ್ತೈತಿ, ಸಿಕಾ ಉರಿಯತಿ, ಸಿಕಾ ಬೆಂಕಿ ಐತಿ ಅಂದ್ರು.
ಸರ್ ರಾತ್ರಿ ಯಾಕೆ ನಿದ್ದೆ ಇಲ್ವಾ ನಿಮ್ಗೆ?
ಅಲ್ರಿ ಒಂದ್ ಸ್ವಲ್ಪ ನೀವು, ನಾನು ಆರೋಗ್ಯನ ಕೆಡಿಸ್ತೀನಿ, ಫುಡ್ಡಿನ ಹೋಗ್ತೈತಿ, ಕಿಡ್ನಿನ ಹೋಗ್ತೈತಿ, ಏನ್ ಹೋಗ್ತೈತಿ, ನಂದು ಹೋಗೋದು. ನಮ್ಗೇನು ಫೋನ್ ಮಾಡ್ಬೇಡಿ, ಇನ್ನೂರೆಲ್ಲ ಕತೆ ಎತ್ಬೇಡಿ ನಮ್ಗೆ.
ಇಲ್ಲ ಇಲ್ಲ, ಖಂಡಿತ ಇಲ್ಲ. ನಿಮ್ಗೆ ಈಗ ತಲೆನೋವು ಕಮ್ಮಿ ಆಯ್ತಾ?
ಮಾತ್ರೆ 4 ಮಾತ್ರೆ ನುಂಗಿದೀವಿ.
ಹೌದಾ? ಈ ಮನೆ ಮದ್ದು ಏನೋ ತಾಂಬೇಕಾಗಿತ್ತು.
ಮನೆ ಮದ್ದು ಮಾಡ್ಕೊಡಕ್ಕೆ ಅಲ್ಲಿ ಯಾರೋ ಅರ್ಧ ಹೊತ್ನಾಗ ಬಂದು ಬಸ್ ಸ್ಟ್ಯಾಂಡ್ ಕಾಯ್ಕೊಂಡ್ ಕುಂತವ್ರಲ್ಲ, ಅಲ್ಲಿ ಮಾಡಿಸ್ಕೊ ಹೋಗು ಅಂತ ಅಂದ್ರು.
ಯಾರು ಅರ್ಧ ಅರ್ಧ ಕಾಯ್ಕೊಂಡು ಕುಂತಿರೋದು?
ತೋಳ್ನವ್ರು ಬಂದಿದ್ರು. ಸುಮ್ಮನೆ ನಮ್ಗೆ ಯಾಕೆ ಅದು ರೇಗಿಸ್ತಾರೆ?
ಅಲ್ಲ ಸರ್, ಸರ್ ಅಲ್ಕ ಮಾತ್ ಮಾತಾಡ್ಬೇಡ್ರಿ. ಯಾಕೆ ಹೇಳಿ? ಕೆಟ್ಟ ಪದ ನಾವು ಆತಾಡ್ದವ್ರೆಲ್ಲ ಕೆಟ್ಟ ಪದ ಯೂಸ್ ಮಾಡ್ಬೇಡ್ರಿ ನೀವು. ಅವೇ ನಾವು ಅಲ್ಲ ರೇ ಸ್ವಾಮಿ, ಒಂದು ನಿಮಿಷ ಕೇಳ್ರಿ ಇಲ್ಲಿ ನಾನು ಹೇಳ್ತಿರೋದು. ನೀವು ಕೆಟ್ಟ ಪದ ಯೂಸ್ ನಾನೇನು ಅವಾಗ್ಲಿಂದ ಕೆಟ್ಟ ಪದ ಯೂಸ್ ಮಾಡದ್ನಾ? ನಿಮ್ ಒಂದನಾ
ಯೂಸ್ ಮಾಡಿದ್ರ ನಿನ್ನಂತವ್ರಿಗೆ ಹಂಗ ಆಗಿದ್ರೆ
ಹೇಳದ್ಮೇಲೆ ನಿಂಗೆ ಯಾರು ಅಂತ ಗೊತ್ತಾಗ್ಲಿಲ್ವಾ?
ಕ್ಯಾನು ಎಷ್ಟು.